ಈ ಒಂದು ಸಭೆಗೆ ಹಾಜರಿದ್ದಾರೆ. ಅವರಿಗೆ ಈ ಒಂದು ಸಭೆಗೆ ಸ್ವಾಗತವನ್ನ ಬಯಸ್ತಾ ಇದ್ದೀನಿ.
MC.
ಇವರು BS ಅಲ್ಲ?
Ganesh BS.
Ganesh BS.
BS.
B B B BS.
BS.
ಹಾಗೂ ನಮ್ಮ ಪ್ರೌಢಶಾಲಾ ಸಹ ಶಿಕ್ಷಕರ ಸಂಘದ ಅಧ್ಯಕ್ಷರಾದ ಶ್ರೀಯುತ ಜಯಪ್ರಕಾಶ್ PM ಇವರು ಈ ಒಂದು ಸಭೆಗೆ ಹಾಜರಿದ್ದಾರೆ. ಅವರಿಗೆ ಈ ಒಂದು ಪತ್ರಿಕಾ ಪ್ರೆಸ್ನ ಪರವಾಗಿ, ಒಂದು ಈ ಮೀಟಿನ ಪರವಾಗಿ ಅವರಿಗೆ ಸ್ವಾಗತವನ್ನ ಬಯಸ್ತಾ ಇದ್ದೀನಿ. ಇನ್ನೋರ್ವ ನಮ್ಮ ಪ್ರೌಢಶಾಲಾ ಸಹ ಸಂಘದ ರಾಜ್ಯ ಪರಿಷತ್ ಸದಸ್ಯರಾದ ಶ್ರೀಯುತ ನಿಜಗುಣ ಶಿವಯೋಗಿ ಇವರು ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದಾರೆ. ಅವರಿಗೂ ಸಹ ಸ್ವಾಗತವನ್ನ ಬಯಸ್ತಾರೆ. ಹಾಗೂ
ಸಂಘದ ರಾಜ್ಯ
ರಾಜ್ಯ ಪರಿಷತ್.
ರಾಜ್ಯ ಪರಿಷತ್ ಸದಸ್ಯ.
ನಿಂದೆ ಹೇಳಿ ಡೆಸಿಗ್ನೇಷನ್.
ಹಾಗೂ ಇಲ್ಲಿ ಸೇರಿರುವಂಥ ಎಲ್ಲ ಪತ್ರಿಕಾ ಪ್ರತಿನಿಧಿಗಳಿಗೆ ಸ್ವಾಗತವನ್ನು ಬಯಸ್ತಾ, ನನ್ನ ಹೆಸರು ಸ್ವಾಮಿ PV ಅಂತೇಳಿ, ಮುಖ್ಯೋಪಾಧ್ಯಾಯರ ಸಂಘದ ಅಧ್ಯಕ್ಷರು, ಚನ್ನಗಿರಿ ತಾಲೂಕು ಘಟಕ. ಧನ್ಯವಾದಗಳು.
ಒಂದು ಪ್ರೆಸ್ ಮೀಟ್ ಕರೆದಿರ್ತಕ್ಕಂಥ ಉದ್ದೇಶ ಏನು, PM Poshan Abhiyan ಯೋಜನೆ ಅಡಿಯಲ್ಲಿ ಮಕ್ಕಳಿಗೆ ಪೌಷ್ಟಿಕ ಅಂಶ ಪೂರಕ ಯೋಜನೆಯಲ್ಲಿ ವಿತರಣೆ ಮಾಡ್ತಕ್ಕಂತಹ ಸಂದರ್ಭದಲ್ಲಿ ಆಗ್ತಕ್ಕಂತಹ ಲೋಪಗಳನ್ನು ಸರ್ಕಾರಕ್ಕೆ ಮನವರಿಕೆ ಮಾಡಿಕೊಡುವಂಥ ನಿಟ್ಟಿನಲ್ಲಿ ಈ ಒಂದು ಸಭೆ ಪ್ರೆಸ್ ಮೀಟನ್ನು ಕರೆದಿದ್ದೀವಿ. ಇದಕ್ಕೆ ಪೂರಕ ಪೌಷ್ಟಿಕ ಆಹಾರದ ಅನುಷ್ಠಾನದ ಹೊಣೆಯನ್ನ ಈ ಕೂಡಲೇ ಮುಖ್ಯ ಶಿಕ್ಷಕರಿಂದ ಮುಕ್ತಿಗೊಳಿಸ್ಬಿಟ್ಟು ಸರ್ಕಾರ ಮತ್ತು ಇಲಾಖೆಯ ಮೂಲಕ, ಇಲಾಖಾ ಹಂತದಲ್ಲಿ ಯಾವುದಾದ್ರೂ ಏಜೆನ್ಸಿಯ ಮೂಲಕ ಅಥವಾ ಸ್ವಯಂ ಸೇವಾ ಸಂಸ್ಥೆಗಳ ಮೂಲಕ ಸರಬರಾಜು ಮಾಡಲಿಕ್ಕೆ ನಾವು ಸರ್ಕಾರಿ ನೌಕರರ ಸಂಘ, ಪ್ರಾಥಮಿಕ ಶಾಲಾ ಶಿಕ್ಷಕರ ಸಂಘ ಹಾಗೂ ಪ್ರೌಢಶಾಲಾ ಮುಖ್ಯ ಶಿಕ್ಷಕರ ಸಂಘ, ಮುಖ್ಯೋಪಾಧ್ಯಾಯರ ಸಂಘ, ಎಲ್ಲ ವೃಂದ ಸಂಘಗಳ ಆಶಯದಂತೆ ಇವತ್ತು ಪತ್ರಿಕಾಗೋಷ್ಠಿಯನ್ನ ಅಧ್ಯಕ್ಷರುಗಳ ಸಮ್ಮುಖದಲ್ಲಿ ಕರೆದಿದ್ದೀವಿ. ಈಗಾಗಲೇ ನಾವು ಶಾಲೆಗಳಲ್ಲಿ ಕ್ಷೀರಭಾಗ್ಯ ಯೋಜನೆಯನ್ನ ಮತ್ತು ಮಧ್ಯಾಹ್ನ ಉಪಹಾರ ಯೋಜನೆಯನ್ನ ನಾವು ಯಾವುದೇ ರೀತಿಯಾಗಿರ್ತಕ್ಕಂತಹ ಲೋಪವಾಗದಂತೆ ನಮ್ಮ ಮುಖ್ಯ ಶಿಕ್ಷಕರು ಸಾಕಷ್ಟು ಒತ್ತಡದ ನಡುವೆಯೂ ಕೂಡ ಬೋಧನಾ ಪ್ರಕ್ರಿಯೆಯಲ್ಲಿಗೆ ಜೊತೆಗೆ ಆಡಳಿತಾತ್ಮಕ ಮತ್ತು ಶೈಕ್ಷಣಿಕ ಚಟುವಟಿಕೆಗಳನ್ನು ನಿರ್ವಹಿಸುವುದರ ಮೂಲಕ ಬಹಳಷ್ಟು ಸಮರ್ಥವಾಗಿ ನಿರ್ವಹಿಸ್ತಾ ಇದ್ದಾರೆ. ಇಲ್ಲಿ ಅಕ್ಷರದಾಸೋಹ ಯೋಜನೆಯನ್ನ ಯಾವುದೇ ರೀತಿಯಾಗಿರ್ತಕ್ಕಂತಹ ಲೋಪ ಇದುವರೆಗೂ ನಮ್ಮ ತಾಲೂಕಿನಲ್ಲಿ ವರದಿಯಾಗಿಲ್ಲ. ಅದರ ಜೊತೆಗೆ ಗುಣಮಟ್ಟದ ಬಿಸಿಯೂಟವನ್ನು ವಿತರಣೆ ಮಾಡುವಂತಹ ನಿಟ್ಟಿನಲ್ಲಿ ಕೂಡ ಸಾಕಷ್ಟು ಶ್ರಮವನ್ನ ನಮ್ಮ ಮುಖ್ಯ ಶಿಕ್ಷಕರು ವಹಿಸ್ತಾ ಇದ್ದಾರೆ. ಅದರ ಜೊತೆ ಕಳೆದ ಸಾಲಿನಲ್ಲಿ ನಮಗೆ ರಾಜ್ಯ ಸರ್ಕಾರದ ವತಿಯಿಂದ 2 ದಿನ ಪೌಷ್ಟಿಕಾಂಶ ಆಹಾರವನ್ನು ಪೂರೈಕೆಯನ್ನು ಮಾಡಲಿಕ್ಕೆ PM Poshan Abhiyan ಯೋಜನೆಯಲ್ಲಿ ರಾಜ್ಯ ಸರ್ಕಾರದ ವತಿಯಿಂದ 2 ದಿನ ಮೊಟ್ಟೆ, ಬಾಳೆಹಣ್ಣು ಮತ್ತು ಶೇಂಗಾ ಚಿಕ್ಕಿಯನ್ನು ವಿತರಣೆಯನ್ನು ಮಾಡ್ತಾ ಇದ್ವಿ. ಕಳೆದ ಸೆಪ್ಟೆಂಬರ್ 25ರಿಂದ ನಮಗೆ ಅಜೀಂ ಪ್ರೇಮ್ಜಿ ಫೌಂಡೇಶನ್ ಅವರು ಉಳಿದ 4 ದಿನಗಳಲ್ಲಿ ಕೂಡ ನಾವು ಮೊಟ್ಟೆಯನ್ನು ವಿತರಣೆ ಮಾಡಲಿಕ್ಕೆ ಅವರು ಒಂದು ಅವರ ಒಂದು ಜೊತೆಗೆ ಸರ್ಕಾರದ ಜೊತೆಗೆ ಕೈ ಜೋಡಿಸ್ಬಿಟ್ಟು ಅನುದಾನವನ್ನು ಕೂಡ ಅಜೀಂ ಪ್ರೇಮ್ಜಿ ಫೌಂಡೇಶನ್ ಅವರು ಕೊಟ್ಟಿದ್ದಾರೆ. ಅದು ಕೊಟ್ಟಾದ ಮೇಲೆ ಹೀಗೇನಾಗಿದೆ ಅಂತಂದೇಳಿ 6 ದಿನಗಳಲ್ಲಿಯೂ ಕೂಡ ಮೊಟ್ಟೆ ಮತ್ತು ಬಾಳೆಹಣ್ಣು ಮತ್ತು ಶೇಂಗಾ ಚಿಕ್ಕಿಯನ್ನು ವಿತರಣೆಯನ್ನು ಮಾಡ್ತಾ ಇದ್ದೀವಿ. ಆದ್ರೆ ನಮಗೆ ಬಾಳೆಹಣ್ಣು ಮತ್ತು ಮೊಟ್ಟೆಯನ್ನು ಶೇಂಗಾ ಚಿಕ್ಕಿಯನ್ನು ವಿತರಣೆ ಮಾಡಲಿಕ್ಕೆ ಯೂನಿಟ್ ಕಾಸ್ಟ್ ಎಷ್ಟಿದೆ ಅಂದ್ರೆ 6 ರೂಪಾಯಿ ಇದೆ. ಅದರಲ್ಲಿ ನಾವು ಖರೀದಿ ಮಾಡ್ಲಿಕ್ಕೆ ಇರ್ತಕ್ಕಂಥದ್ದು 5 ರೂಪಾಯಿ 20 ಪೈಸಾ. ಉಳಿದಂತಹ ಅಮೌಂಟು, ಉಳಿದಂತಹ 20-30 ಪೈಸಾ ಮೊಟ್ಟೆಯನ್ನ ಸುಲಿಲಿಕ್ಕೆ ಕೊಡಬೇಕಾಗುತ್ತೆ ಅಡಿಗೆಯವರಿಗೆ, ಮತ್ತೆ ಉಳಿದಂತಹ 50 ಪೈಸೆಗಳನ್ನ ಇಂಧನ ವೆಚ್ಚವಾಗಿ ನಾವು ಭರಿಸಬೇಕಾಗುತ್ತೆ. ಆದ್ರೆ ಇವತ್ತು ಏನಾಗಿದೆ ಅಂದ್ರೆ ಮಾರುಕಟ್ಟೆ ದರದಲ್ಲಿ ನಮಗೆ 5 ರೂಪಾಯಿ 20 ಪೈಸೆಗೆ ಮೊಟ್ಟೆ ದೊರಕ್ತಾ ಇಲ್ಲ. ಇವತ್ತು 6ರಿಂದ 6.5 ರೂಪಾಯಿ ಮೊಟ್ಟೆಯನ್ನ ನಾವು ಖರೀದಿ ಮಾಡ್ತಾ ಇದ್ದೀವಿ. ಇದು ಖರೀದಿ ಮಾಡ್ತಕ್ಕಂಥ ನಿಟ್ಟಿನಲ್ಲಿ ಕೂಡ ಸಾಕಷ್ಟು ತೊಂದರೆಗಳನ್ನು ನಾವು ಅನುಭವಿಸ್ತಾ ಇದ್ದೀವಿ. ಮುಖ್ಯ ಶಿಕ್ಷಕರುಗಳು ಏನಾಗ್ತಾ ಇದೆ, ನಮಗೆ ಯಾವುದೇ ಪ್ರತಿಯೊಂದು ಸಾಕಷ್ಟು ಶಾಲೆಗಳು ಕೂಡ ಗ್ರಾಮೀಣ ಪ್ರದೇಶದಲ್ಲಿರೋದ್ರಿಂದ ನಮಗೆ ಈಗಾಗಲೇ ಏನು ಮೊಟ್ಟೆಯನ್ನ ಯಾವುದೇ ಏಜೆನ್ಸಿಯವರು ನಮಗೆ ಶಾಲೆಗಳಿಗೆ ಮೊಟ್ಟೆಗಳನ್ನು ತಲುಪಿಸ್ತಾ ಇಲ್ಲ. ಶಿಕ್ಷಕರೇ ನೇರವಾಗಿ ಅವುಗಳನ್ನು ಖರೀದಿಯನ್ನು ಮಾಡಬೇಕಾಗುತ್ತೆ. ಖರೀದಿ ಮಾಡುವಂತ ನಿಟ್ಟಿನಲ್ಲಿ ಶಿಕ್ಷಕರು ಕನಿಷ್ಠ 5-20 ಪೈಸೆ ಇದ್ರಿಂದ 6.5ಗೆ ನಾವು ಖರೀದಿ ಮಾಡ್ತಾ ಇದ್ರೆ 1 ರೂಪಾಯಿ 30 ಪೈಸೆಯನ್ನು ಹೆಚ್ಚುವರಿಯಾಗಿ ಮುಖ್ಯ ಶಿಕ್ಷಕರು ಭರಿಸಬೇಕಾಗುತ್ತೆ. ಕನಿಷ್ಠ 100-150 ಮಕ್ಕಳು ಇದ್ದಂತಹ ಶಾಲೆಗಳಲ್ಲಿ ಮುಖ್ಯ ಶಿಕ್ಷಕರು ಒಂದು ತಿಂಗಳಿಗೆ ಕನಿಷ್ಠ 6ರಿಂದ 7 ಸಾವಿರ ರೂಪಾಯಿಗಳನ್ನ ತಮ್ಮ ಸ್ವಂತ ಖರ್ಚಿನಿಂದ ಭರಿಸಬೇಕಾಗುತ್ತೆ. ಇದ್ರ ಜೊತೆಗೆ ಮೊಟ್ಟೆಗಳನ್ನ ತರುವಂತಹ ನಿಟ್ಟಿನಲ್ಲಿ ಕೂಡ ಸಾಕಷ್ಟು ಮೊಟ್ಟೆಗಳು ಕ್ಯಾರಿ ಮಾಡಬೇಕಾದ್ರೆ ಒಡೆದು ಹೋಗ್ತವೆ, ಒಂದಿಷ್ಟು ಹಾಳಾಗ್ತವೆ. ಅವೆಲ್ಲವನ್ನು ಕೂಡ ನಿಭಾಯಿಸೋದು ನಮ್ಮ ಮುಖ್ಯ ಶಿಕ್ಷಕರಿಗೆ ಸಾಕಷ್ಟು ಕಷ್ಟ ಆಗಿದೆ. ಈಗಾಗಲೇ ಏನು ನಾವು ಇಲಾಖೆ ಆದೇಶ ಏನಿದೆ ಅಂತ ಹೇಳಿದ್ರೆ, ನಾವು ಪ್ರತಿದಿನನೂ ಕೂಡ ಮೊಟ್ಟೆಯನ್ನ ಸೇವನೆ ಮಾಡ್ತಕ್ಕಂಥ ಮಕ್ಕಳಿಗೆ ಮೊಟ್ಟೆಯನ್ನ ಕೊಡ್ರಿ, ಬಾಳೆಹಣ್ಣನ್ನು ಸೇವನೆ ಮಾಡ್ತಕ್ಕಂಥ ಮಕ್ಕಳಿಗೆ ಬಾಳೆಹಣ್ಣನ್ನು ಕೊಡ್ರಿ, ಶೇಂಗಾ ಚಕ್ಕಿ ಸೇವನೆ ಮಾಡೋಕ್ಕೆ ಶೇಂಗಾ ಚಕ್ಕಿಯನ್ನು ವಿತರಣೆ ಮಾಡ್ತೀವಿ ಅಂತ ಇಲಾಖೆ ಆದೇಶ ಇದೆ. ಆದ್ರೆ ಇಲ್ಲಿ ಒಂದಿಷ್ಟು ಗೊಂದಲ ಏನಿದೆ ಅಂತಂದು ಹೇಳಿದ್ರೆ, ನಾವು ಪ್ರತಿದಿನನೂ ಕೂಡ ಮಕ್ಕಳನ್ನ ನಾವು ಪ್ರೇಯರಲ್ಲಿ ಅಥವಾ ತರಗತಿ ಪ್ರಾರಂಭ ಆದಂತಹ ಸಂದರ್ಭದಲ್ಲಿ ಕೆಲವು ಮಕ್ಕಳು ಮೊಟ್ಟೆ ತಿಂತೀವಿ ಅಂತ ಕೈ ಎತ್ತಾರೆ. ಆದ್ರೆ ನಾವು ವಿತರಣೆ ಮಾಡ್ತಕ್ಕಂಥ ಸಂದರ್ಭದಲ್ಲಿ ನಾವು ಮೊಟ್ಟೆ ಬೇಡ, ಬಾಳೆಹಣ್ಣನ್ನು ಕೊಡ್ರಿ ಅಂತ ಹೇಳ್ತಾರೆ, ಬೇಡ ಶೇಂಗಾ ಚಿಕ್ಕಿಯನ್ನ ಕೊಡ್ರಿ ಅಂತ ಹೇಳ್ತಾರೆ. ಇದು ಸಾಕಷ್ಟು ಮುಖ್ಯ ಶಿಕ್ಷಕರಿಗೆ ಇದನ್ನು ನಿರ್ವಹಣೆ ಮಾಡ್ತಕ್ಕಂಥ ಸಂದರ್ಭದಲ್ಲಿ, ಅನುಷ್ಠಾನ ಮಾಡುವಂತಹ ಸಂದರ್ಭದಲ್ಲಿ ಸಾಕಷ್ಟು ಸಮಸ್ಯೆಗಳು, ಸವಾಲುಗಳು ನಮಗೆ ಎದುರಾಗ್ತಾ ಇದ್ದಾವೆ. ಈಗ ಇದೇ ಆ ಆದೇಶವನ್ನು ಏನು ಮಾಡಬೇಕು ಅಂತಂದೇಳಿದ್ರೆ, ಆ ಆದೇಶವನ್ನ ಹಿಂಪಡೆದು ಬಿಟ್ಟು ಪರಿಷ್ಕರಣೆ ಮಾಡಿ ಪ್ರತಿದಿನ ವಾರದಲ್ಲಿ 2 ದಿನ ಮೊಟ್ಟೆ, 2 ದಿನ ಶೇಂಗಾ ಚಕ್ಕಿ, 2 ದಿನ ಬಾಳೆಹಣ್ಣನ್ನು ವಿತರಣೆ ಮಾಡಬೇಕು ಅಂತಂದೇಳಿ ಒಂದು ಆದೇಶವನ್ನು ಮಾಡಿದ್ರೆ ನಿಜಕ್ಕೂ ನಮ್ಮ ಶಿಕ್ಷಕರಿಗೆ ನಮ್ಮ ಇದನ್ನ ಅನುಷ್ಠಾನ ಮಾಡಲಿಕ್ಕೆ ಸುಲಭ ಆಗುತ್ತೆ. ಆ ನಿಟ್ಟಿನಲ್ಲಿ ನಾವು ಈ ಸರ್ಕಾರವನ್ನ ಒತ್ತಾಯಿಸ್ತಾ ಇದ್ದೀವಿ. ಆಮೇಲೆ ಅದರ ಜೊತೆಗೆ ಇನ್ನೂ ಏನಾಗಿದೆ ಅಂತಂದೇಳಿದ್ರೆ, PM Poshan Abhiyan ಯೋಜನೆ, ಇದು ಅಜೀಂ ಪ್ರೇಮ್ಜಿ ಫೌಂಡೇಶನ್ ಸೆಪ್ಟೆಂಬರ್ 25ರಿಂದ ಅನುಷ್ಠಾನ ಪ್ರಾರಂಭ ಆದಾಗಲಿಂದಲೂ ಕೂಡ ಏನ್ ಹೇಳ್ತಾ ಇದ್ದಾರೆ ಅಂತಂದೇಳಿದ್ರೆ, ಅದನ್ನ ನಾವು PM Poshan ತಂತ್ರಾಂಶದಲ್ಲಿ ನಾವು ದಾಖಲೀಕರಣ ಮಾಡಬೇಕಾಗುತ್ತೆ, ಇಂಡೀಕರಣ ಮಾಡಬೇಕಾಗುತ್ತೆ. ಇವತ್ತು ಗ್ರಾಮೀಣ ಬಹಳಷ್ಟು ಶಾಲೆಗಳು ಗ್ರಾಮೀಣ ಪ್ರದೇಶದಲ್ಲಿ ಇರೋದ್ರಿಂದ ಏನು ನೆಟ್ವರ್ಕ್ ಪ್ರಾಬ್ಲಮ್ ಇರುತ್ತೆ. ಆ ನೆಟ್ವರ್ಕ್ ಸಮಸ್ಯೆಯಿಂದಾಗಿ ಅದನ್ನ ಇಂಡೀಕರಣ ಮಾಡಲಿಕ್ಕೆ ಶಿಕ್ಷಕರು, ಮುಖ್ಯ ಶಿಕ್ಷಕರು ಸಾಕಷ್ಟು ಸವಾಲುಗಳನ್ನು ಎದುರಿಸ್ತಾ ಇದ್ದಾರೆ. ದಯಮಾಡಿ ಆ PM Poshan ಅಭಿಯಾನದಲ್ಲಿ ಏನು ನಾವು ದಾಖಲೆ ಪ್ರತಿದಿನನೂ ಕೂಡ ಮೊಟ್ಟೆ ಬಾಳೆಹಣ್ಣು ವಿತರಣೆಯನ್ನ ದಾಖಲೀಕರಣ ಮಾಡೋದ್ರಿಂದ ಕೂಡ ನಮ್ಮ ಮುಖ್ಯ ಶಿಕ್ಷಕರನ್ನ ಮುಕ್ತಿಗೊಳಿಸಬೇಕು. ಅದರ ಜೊತೆಗೆ ಇಷ್ಟೆಲ್ಲ ಸವಾಲುಗಳ ನಡುವೆನೂ ಕೂಡ ಬಹಳಷ್ಟು ಸಮರ್ಥವಾಗಿ ನಿಭಾಯಿಸ್ತದೆ ನಮ್ಮ ಎಲ್ಲ ಮುಖ್ಯ ಶಿಕ್ಷಕ, ನಮ್ಮ ಶಿಕ್ಷಣ ಇಲಾಖೆ ಪ್ರಾಥಮಿಕ ಇರ್ಬೋದು ಮತ್ತು ಪ್ರೌಢಶಾಲೆ ಮುಖ್ಯ ಶಿಕ್ಷಕರಿರ್ಬೋದು, ಸಾಕಷ್ಟು ಸಮರ್ಥವಾಗಿ ಪರಿಣಾಮಕಾರಿಯಾಗಿ ಅನುಷ್ಠಾನ ಮಾಡ್ತಾರೆ. ಆದ್ರೆ ಎಲ್ಲೋ ಒಂದ್ ಕಡೆ ಒಂದೋ ಎರಡು ಸಣ್ಣ ಪುಟ್ಟ ವ್ಯತ್ಯಾಸಗಳಾಗಿ ಮುಖ್ಯ ಶಿಕ್ಷಕರು ಶಿಕ್ಷೆಗೆ ಒಳಪಡಿಸುವಂತಹ ಪ್ರಕರಣಗಳು ಕೂಡ ಇವತ್ತು ದಾಖಲಾಗಿದ್ದಾವೆ. ಅದರ ಜೊತೆಯಲ್ಲಿ ಈಗ ಏನಾಗಿದೆ ಅಂತಂದ್ರೆ, ಈಗ ಬೆಂಗಳೂರಿನಂತಹ ಬೆಂಗಳೂರು ಮತ್ತು ಉತ್ತರ ಕರ್ನಾಟಕದ ಕೆಲವು ಭಾಗಗಳಲ್ಲಿ ಸಂಪೂರ್ಣ ಅಕ್ಷರದಾಸೋಹ ಕಾರ್ಯಕ್ರಮಗಳನ್ನು ಅನುಷ್ಠಾನದ ಜವಾಬ್ದಾರಿಯನ್ನ ಮುಖ್ಯ ಶಿಕ್ಷಕರಿಗೆ ಇಲ್ಲ. ಇಸ್ಕಾನ್ ಮತ್ತೆ ಕೆಲವು NGO NGO ಮತ್ತು ಸ್ವಯಂ ಸೇವಾ ಸಂಸ್ಥೆಗಳು ನಿರ್ವಹಣೆ ಮಾಡ್ತದೆ. ಅದೇ ರೀತಿಯಾಗಿ ಇಡೀ ಕರ್ನಾಟಕದಾದ್ಯಂತ ಸ್ವಯಂ ಸೇವಾ ಸಂಸ್ಥೆಗಳ ಮೂಲಕ ಮತ್ತು NGO ಸಂಸ್ಥೆಗಳ ಮೂಲಕ ಇದನ್ನ ಅಕ್ಷರದಾಸೋಹ ಕಾರ್ಯಕ್ರಮವನ್ನ ನಿರ್ವಹಣೆ ಮಾಡಿದ್ರೆ ತುಂಬಾ ಶಿಕ್ಷಣ ಇಲಾಖೆ ಎಲ್ಲ ಮುಖ್ಯ ಶಿಕ್ಷಕರಿಗೆ ಹೊರೆ ಕಡಿಮೆ ಆಗುತ್ತೆ. ಈಗಾಗಲೇ ಪಕ್ಕದ ರಾಜ್ಯಗಳಲ್ಲಿ ಕೂಡ ತಮ್ಮ ತಮಿಳುನಾಡು ಇರ್ಬೋದು, ಆಂಧ್ರ ಇರ್ಬೋದು, ಆ ಎಲ್ಲ ರಾಜ್ಯಗಳಲ್ಲಿ ಕೂಡ ಅಕ್ಷರದಾಸೋಹ ನಿರ್ವಹಣೆಯನ್ನ ಸ್ವಯಂ ಸೇವಾ ಸಂಸ್ಥೆಗಳಿಗೆ ಕೊಟ್ಟಿದ್ದಾರೆ. ಇದು ಮುಖ್ಯ ಶಿಕ್ಷಕರೇ ನಿರ್ವಹಣೆ ಮಾಡ್ತಕ್ಕಂತಹ ಸಂದರ್ಭದಲ್ಲಿ ಏನಾಗ್ತಾ ಇದೆ ಅಂತ ಹೇಳಿದ್ರೆ, ಎಲ್ಲೋ ಒಂದ್ ಕಡೆ ನಮ್ಮ ಮಕ್ಕಳ ಕಲಿಕೆಗೆ ಬಹಳಷ್ಟು ತೊಂದರೆಯನ್ನ ಅನುಭವಿಸ್ತಾ ಇದ್ದೀವಿ. ನಾವು ಸಂಪೂರ್ಣವಾಗಿ ಒಬ್ಬ ಶಿಕ್ಷಕರು ಅಕ್ಷರದಾಸೋಹ ನಿರ್ವಹಣೆಗೆ ತಮ್ಮ ಇಡೀ ದಿನವನ್ನು ಮೀಸಲಾಗಿಡ್ತಾ ಇದ್ದಾರೆ. ಹಾಗಾಗಿ ಈ ಎಲ್ಲ ಒತ್ತಡಗಳಿಂದ ಮುಖ್ಯ ಶಿಕ್ಷಕರನ್ನು ಮುಕ್ತಾಯಗೊಳಿಸಿಬಿಟ್ಟು ಯಾವುದಾದ್ರೂ NGO ಸಂಸ್ಥೆಗಳಿಗೆ ಅಥವಾ ಸ್ವಯಂ ಸೇವಾ ಸಂಸ್ಥೆಗಳಿಗೆ ಈ ಅಕ್ಷರದಾಸೋಹ ಕಾರ್ಯಕ್ರಮದ ಹೊಣೆಯನ್ನ ಸರ್ಕಾರ ಮತ್ತು ಇಲಾಖಾ ಮಟ್ಟದಲ್ಲಿ ವಹಿಸಬೇಕು ಅಂತಂದೇಳಿ ನಾವು ಸರ್ಕಾರವನ್ನು ಒತ್ತಾಯಿಸ್ತೀವಿ. ಅದರ ಜೊತೆಗೆ ಈ ಎಲ್ಲ ಒತ್ತಡಗಳ ನಡುವೆನೂ ಕೂಡ ಮುಖ್ಯ ಶಿಕ್ಷಕ ಯಾಕೆ ಅಂತಂದು ಹೇಳಿದ್ರೆ, 10 ಗಂಟೆ 11 ಗಂಟೆ ಆಯ್ತು ಅಂದ ತಕ್ಷಣ ನಮಗೆ ಇಲಾಖೆ ಅಧಿಕಾರಿಗಳು ಫೋನ್, CRPಗಳು ಫೋನ್ ಮಾಡ್ತಾರೆ, CRPಗಳಿಗೆ ಅಕ್ಷರದಾಸೋಹ ಅಧಿಕಾರಿಗಳು ಫೋನ್ ಮಾಡ್ತಾರೆ, ಜಿಲ್ಲಾ ಅಕ್ಷರದಾಸೋಹ ಅಧಿಕಾರಿಗಳು ಫೋನ್ ಮಾಡ್ತಾರೆ. ನೀವು ಇವತ್ತಿನ ಹಾಜರಾತಿಯನ್ನ MDM ಮತ್ತು PM ಪೋಷಣ ತಂತ್ರಾಂಶದಲ್ಲಿ ದಾಖಲೀಕರಣ ಮಾಡಿಲ್ಲ, 11 ಗಂಟೆ ಒಳಗಡೆ ದಾಖಲಿಸಿ ಅಂತಂದೇಳಿ ಸಾಕಷ್ಟು ಒತ್ತಡವನ್ನು ಹಾಕ್ತಾರೆ. ಈ ಎಲ್ಲ ಒತ್ತಡಗಳಿಂದ ಏನಾಗ್ತದೆ ಅಂದ್ರೆ ಮುಖ್ಯ ಶಿಕ್ಷಕರು ಸಾಕಷ್ಟು ಒತ್ತಡಕ್ಕೆ ಒಳಗಾಗಿದ್ದಾರೆ, ಅದರ ಒಂದಿಷ್ಟು ಖಿನ್ನತೆಗೂ ಕೂಡ ಒಳಗಾಗಿದ್ದಾರೆ. ಸೊ ಈ ಒತ್ತಡಗಳನ್ನು ಜೊತೆಗೆ ನಮ್ಮ ಈಗಾಗಲೇ ನೀವು ನಿನ್ನೆ ಒಂದು ಪತ್ರಿಕೆಯಲ್ಲಿ ವರದಿಯಾಗಿದೆ, ಒಂದು ಎಷ್ಟೋ ಜನ ಶಿಕ್ಷಕರು ಈ ಒತ್ತಡಗಳನ್ನು ತಾಳಲಾರದೆ ಹೃದಯಾಘಾತಕ್ಕೆ ಒಳಗಾಗಿರ್ತಕ್ಕಂತಹ ಪ್ರಕರಣಗಳನ್ನು ಕೂಡ ನಾವು ಪತ್ರಿಕೆಗಳಲ್ಲಿ ಕಾಣ್ತಾ ಇದ್ದೀವಿ. ದಯಮಾಡಿ ಸರ್ಕಾರದವರು ಇಲಾಖೆಯ ಹಂತದಲ್ಲಿ ಈ ಎಲ್ಲ ನಮ್ಮ ಅಕ್ಷರದಾಸೋಹ ಕಾರ್ಯಕ್ರಮ ನಿರ್ವಹಣೆಯನ್ನ ನಮ್ಮ ಮುಖ್ಯ ಶಿಕ್ಷಕರಿಂದ ಮುಕ್ತಾಯಗೊಳಿಸಿಬಿಟ್ಟು ಬೇರೆಯವರಿಗೆ ವಹಿಸಿಕೊಡ್ಬೇಕು ಅಂತಂದೇಳಿ ನಾವು ಪ್ರಬಲವಾಗಿ ಎಲ್ಲ ನಮ್ಮ ಪ್ರಾಥಮಿಕ ಮತ್ತು ಪ್ರೌಢಶಾಲಾ ಶಿಕ್ಷಕರ ಎಲ್ಲ ವೃಂದ ಸಂಘಗಳು ಕೂಡ ಒತ್ತಾಯಿಸ್ತಾ ಇದ್ದೀವಿ.